19, 20, 25, 30 ವರ್ಷದ ಯುವಕ ಯುವತಿಯರ ಸಾವಿನ ಸುದ್ದಿಗಳು ಬರ್ತಾ ಇದ್ದಾವೆ. ಏಕಾಏಕಿ ಹೃದಯಾಘಾತಗಳ ಸಂಖ್ಯೆ ಜಾಸ್ತಿ ಆಗಿರೋದು ಯಾಕೆ?
ಭಾರತ ದೇಶದಲ್ಲಿ ಪ್ರತಿ ವರ್ಷ 30 ಲಕ್ಷ ಜನ ಇವತ್ತು ಹೃದಯಾಘಾತಕ್ಕೆ ತುತ್ತಾಗ್ತಾ ಇದ್ದಾರೆ.
ಈ ಸಾವುಗಳ ಸಂಖ್ಯೆ ಜಾಸ್ತಿ ಆಗಿಲ್ಲ, ವರದಿಗಳು ಜಾಸ್ತಿ ಆಗಿದ್ದಾವೆ ಅಂತ.
ಕಳೆದ 20 ವರ್ಷದಿಂದ ನಾನು ನೋಡ್ತಾ ಇದ್ದೀನಿ, ಯುವಕರಲ್ಲಿ, ಮಧ್ಯವಯಸ್ಕರಲ್ಲಿ ಹೃದಯಾಘಾತದ ಪ್ರಮಾಣ ಜಾಸ್ತಿನೇ ಇದೆ.
ತುಂಬ ಹೆಲ್ತ್ ಕಾನ್ಷಿಯಸ್ ಆಗಿರುವಂಥವ್ರು, ರೆಗ್ಯುಲರ್ ಆಗಿ ಜಿಮ್ಗೆ ಹೋಗ್ತಾ ಇರುವಂಥವ್ರು ಟ್ರೆಡ್ಮಿಲ್ ನಡೀತಾ ನಡೀತಾ ಕುಸಿದು ಬಿದ್ದಿದ್ದನ್ನು ನೋಡಿದ್ದೀವಿ.
ಭಾರತೀಯರಾಗಿರೋದೇ ಒಂದು ರಿಸ್ಕ್ ಫ್ಯಾಕ್ಟರ್ ಆಗಿದೆ ಡಯಾಬಿಟಿಸ್ಗೆ ಮತ್ತು ಹಾರ್ಟ್ ಅಟ್ಯಾಕಿಗೆ.
ಎಕ್ಸರ್ಸೈಸ್ ಇದೆಲ್ಲ ತುಂಬ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಪುನೀತ್ ರಾಜ್ಕುಮಾರ್ ತೀರೋದ್ಮೇಲೆ ತುಂಬ ಜನ ಒಂದು ಸ್ವಲ್ಪ ಭಯ ಬಿದ್ದಿದ್ದಾರೆ.
ದುರಾದೃಷ್ಟ ಇದ್ದಂಥವ್ರಿಗೆ, ವೆರಿ ಅನ್ಲಕ್ಕಿ ಪೀಪಲ್ಗೆ ಸಮಯನೇ ಸಿಗೋದಿಲ್ಲ. ಅಂದರೆ ಡೆತ್ ಯಾವಾಗ ಅಂತಂತೀವಿ, ಹೃದಯ ನಿಂತಾಗ. 2 ವರ್ಷದ ಮಗುಗಾಯ್ತಂತೆ ಹೃದಯಾಘಾತ, 4 ವರ್ಷದ ಮಗುಗಾಯ್ತಂತೆ, 6 ವರ್ಷದ ಮಗುಗಾಯ್ತಂತೆ, 10ರಿಂದ 15 ವರ್ಷ ಚಿಕ್ಕ ವಯಸ್ಸಿನವ್ರಿಗಾಗ್ತಾ ಇದೆ. ನಮ್ಮ ಆಹಾರ ಪದ್ಧತಿ ಬದಲಾವಣೆ ಆಗಿದೆ, ಆಹಾರ ಪದಾರ್ಥಗಳು ಬದಲಾವಣೆ ಆಗಿದೆ. ಇವತ್ತು ಒತ್ತಡ ಏನಾಗಿದೆ ಅಂದರೆ ಆಧುನಿಕ ಧೂಮಪಾನ ಅಂತ ಹೇಳ್ಬೋದು. ಈ ವ್ಯಾಕ್ಸಿನ್ಗೂ ಈಗ ಆಗ್ತಕ್ಕಂಥ ಹೃದಯಾಘಾತಕ್ಕೂ ಸಂಬಂಧ ಇಲ್ಲ. ಹೃದಯಾಘಾತ ಆದಾಗ ಪ್ರತಿ 30 ನಿಮಿಷ ವಿಳಂಬ ಆದರೆ ಚಿಕಿತ್ಸೆ ಕೊಡೋದು, death risk increases by 7%. ಎಲ್ಲ ಮೆಡಿಕಲ್ ಕಾಲೇಜಲ್ಲೂ ಒಂದು ಸಣ್ಣ ಹೃದ್ರೋಗ ಘಟಕ ಇರಬೇಕು. ಮನಸ್ಸಿನ ತೂಕ ಜಾಸ್ತಿ ಆದಂಗೆ ಆದಂಗೆ ಅದು ಹೃದಯಕ್ಕೆ ತಗಲುತ್ತೆ.